ಪುಣೆ ಗ್ಯಾಸ್ ಬೆಂಗಳೂರಿನ ದೈತ್ಯ ಆಹಾರ ವಹಿವಾಟಿನ ಕುರಿತು ಸಾಮಾನ್ಯ ಅಂಶಗಳು ಕರ್ನಾಟಕದ ಇಂಧನ ಬಳಕೆದಾರರಿಗಾಗಿ ಹೋರೇಕಾ ಕೈಗಾರಿಕೆ ಮತ್ತು ಉದ್ಯಮಶೀಲತೆಯ ಅತ್ಯಾಧುನಿಕ ಅನುಭವ ಕೇಂದ್ರ ಇದೀಗ ಬೆಂಗಳೂರಿನಲ್ಲಿ ಸಾಕಾರಗೊಳ್ಳುತ್ತಿದೆ ಪುಣೆ ಗ್ಯಾಸ್ ಕರ್ನಾಟಕದ ಮೊಟ್ಟ ಮೊದಲ ವಿಶೇಷ ಎಲ್ ಪಿ ಜಿ ಮತ್ತು ನೈಸರ್ಗಿಕ ಅನಿಲ ವ್ಯವಸ್ಥೆಗಳ ಅನುಭವ ಕೇಂದ್ರ ಪುಣೆ ಗ್ಯಾಸ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಬೆಂಗಳೂರು ಉದ್ಘಾಟನೆಗೆ ಸಜ್ಜಾಗಿದೆ So, good morning all. Welcome to Bangalore. Uh, Namaskara Bangalore. My name is Jaisal Sampath, Executive Director of Pune Gas. We are here today, 22nd of January, opening our fourth experience centre, Pune Gas Experience Centre, in our very own garden city, Bangalore. We are super excited to be here. Bangalore is one of the most important cities for us when it comes to LPG, gas. Hundreds and thousands of businesses in this city in and around karnataka which we have been serving since the last 4 decades and going forward we are very happy to announce our showroom and experience center the largest one in india thousand square feet where we have all our latest products solutions systems uh, everything under one roof and very glad that the uh, experience center here could come up in such a short time along with this we also have our new franchise owners Mr. Dilip and Mr. Kiran who will be taking up all the businesses uh, in Bangalore to serve them uh, to complete our local presence here and help out all the industries, factories, restaurants, businesses, kitchens uh, in Bangalore with our latest state-of-the-art LPG systems, our LP Genius our newest launch fuel fusion which is for the LPG uh, and gas fired dual fuel kit for gensets. Plus, we also are getting into a lot of new products like our leak check, uh, like the LPG NIS light just behind me that you can see today. So all the customers more than 4 lakh customers in Karnataka will benefit from our award winning solutions and systems and all of these businesses will be able to save. Huge amounts of LPG and gas going forward, coming into this new year, uh, in 2025 and in the next five years to come. So we welcome the all the Bangalore uh, crowd, all the Bangalore businesses uh, to our experience center. Please come and uh, see our systems that we are showcasing, and uh, come and uh, meet us. We will help you out. Ultimately, we want to help you help your business grow further. ಓನರ್ ಇಲ್ಲಿ ನಮ್ಮ ಪಾರ್ಟ್ನರ್ ಕಿರಣ್ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆ ಒಂದು ಅಪರ್ಚುನಿಟಿ ಕೊಟ್ಟಿರೋದಕ್ಕೆ ಪುಣೆ ಗ್ಯಾಸ್ ಅವರು ಇಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಓಪನ್ ಮಾಡೋದಕ್ಕೆ ಎಕ್ಸ್ಪೀರಿಯೆನ್ಸ್ ಸೆಂಟರ್ ಅಂದ್ರೆ ಗ್ಯಾಸ್ ರಿಲೇಟೆಡ್ ಅನಿಲ ಅಡಿಗೆ ಅನಿಲ ರಿಲೇಟೆಡ್ ಒಂದು ಅದಕ್ಕೆ ಸಂಬಂಧಪಟ್ಟ ಎಲ್ಲಾ ಎಕ್ವಿಪ್ಮೆಂಟ್ಸ್ ಅಂದರೆ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು ಏನೇ ಆಗಲಿ ಒಂದು ಕಡೆ ಸಿಗೋ ಥರ ಬ್ಯಾಂಗ್ಳೂರಲ್ಲಿ ನಮಗೊಂದು ಅಪರ್ಚುನಿಟಿ ಕೊಟ್ಟು ಎಕ್ಸ್ಪೀರಿಯೆನ್ಸ್ ಎಂಟು ಮಾಡೋದಕ್ಕೆ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ನಾವು ಪುಣೆ ಗ್ಯಾಸ್ ಎಲ್ ಸರ್ ಆಗಿರ್ಬೋದು ಜೆ ಸಿ ಸರ್ ಆಗಿರ್ಬೋದು ಅವ್ರಿಗೆಲ್ಲ ತುಂಬ ಚಿರುರುಣಿ ಆಗಿರ್ತೀವಿ ಹೀಗೆ ಎಸ್ಪೆಷಲಿ ಅಂತಲೇ ಇದು ಮಾಡಿರೋದು ಏನಂದ್ರೆ ಇವಾಗ ನಿಮ್ಗೆ ಗೊತ್ತಿರ್ಬೋದು ಹೋಟೆಲಲ್ಲಿ ಬಿಸಿನೀರ್ ಹಾಕಿ ಸಿಲಿಂಡರ್ ಎಲ್ಲ ನೀರು ಖಾಲಿ ನೀರು ಹಾಕಿಬಿಟ್ಟು ಖಾಲಿ ಮಾಡ್ತಾ ಇರ್ತಾರೆ ಆದ್ರೂ ಹಾಕಬಾರ್ದು ಡೈರೆಕ್ಟ್ ಆಗಿ ಒಂದು ಚೂರು ಅವ್ರಿಗೂ ಲಾಸ್ ಆಗಬಾರ್ದು ಅವ್ರಿಗೂ ಸೇವಿಂಗ್ಸ್ ಆಗಬೇಕು ಅಂತ ಹೇಳ್ಬಿಟ್ಟು ಈ ಎಲ್ ಟಿ ಸಿಸ್ಟಮ್ ಈಗ ಏನು ಕಾಣಿಸ್ತಾ ಇದೆ ಇದನ್ನ ಲಾಂಚ್ ಮಾಡಿರೋದು ಇದು ಮೊದಲು ದೊಡ್ಡ ಇದ್ರಲ್ಲಿತ್ತು ಇವಾಗ ಚಿಕ್ಕ ಚಿಕ್ಕ ಇಂಡಸ್ಟ್ರಿಗೂ ಹೋಟೆಲ್ ಅವ್ರಿಗೂ ಚಿಕ್ಕ ಚಿಕ್ಕ ಹೋಟೆಲ್ ಅವ್ರಿಗು ಚಿಕ್ಕ ಚಿಕ್ಕ ಇಂಡಸ್ಟ್ರಿಗವ್ರಿಗೂ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಇದನ್ನ ಇವಾಗ ಪುನಃ ಗ್ಯಾಸ್ ಅವರು ಯಾವ ರೀತಿ ಬೆನಿಫಿಟ್ ಆಗುತ್ತೆ ಸರ್ ಬೆನಿಫಿಟ್ ಯಾವ ಥರ ಆಗುತ್ತೆ ಅಂದರೆ ಈಗ ಅಲ್ಲಿ ಒಂದು ದಿವಸಕ್ಕೆ ಒಂದು ಮೂರು ಸಿಲಿಂಡರ್ ಯೂಸ್ ಮಾಡ್ತಾ ಇರ್ತಾರೆ ಅದರಲ್ಲಿ ಒಂದು ಎರಡು ಕೆ ಜಿ ಡೈಲಿ ವೇಸ್ಟೇಜ್ ಆಗುತ್ತೆ ಆ ವೇಸ್ಟೇಜ್ ಆಗೋದನ್ನ ಉಳಿಸ್ಬೋದು ಇದರಿಂದ ಒಂದು ಡ್ರಾಪು ಗ್ಯಾಸ್ ಉಳಿಯಲ್ಲ ಅದರಲ್ಲಿ ಅಂದರೆ ಎಲ್ ಓ ಟಿ ಸಿಸ್ಟಮ್ ಅಂದರೆ ಲಿಕ್ವಿಡ್ ಟೇಕ್ ಅಂತ ಮೊದಲು ನೈನ್ಟೀನ್ ಕೆ ಜಿ ಏನು ಸಿಲಿಂಡರ್ ಆಗ್ತಾ ಇತ್ತು ಅದು ಬಿ ಓ ಟಿ ವೇಫರ್ ಆಫ್ಟೇಕ್ ಸಿಸ್ಟಮ್ ಇತ್ತು ಇದು ಎಲ್ ಓ ಟಿ ಸಿಸ್ಟಮ್ ಲಿಕ್ವಿಡ್ ಆಫ್ಟೇಕ್ ಸಿಸ್ಟಮ್ ಇದೆ ಅದರಿಂದ ಕಸ್ಟಮರ್ ಗಳಿಗೆ ಯಾರಿಗೂ ಇದನ್ನ ತಗೊಂಡಿರೋರಿಗೆ ಒಂದು ರೂಪಾಯಿನೂ ಲಾಸ್ ಆಗಲ್ಲ ಇದನ್ನ ನಾವು ಆರ್ ವೈ ಅಂದ್ರೆ ಅವ್ರಿಗೆ ಏನು ರಿಟರ್ನ್ಸ್ ಬರುತ್ತೆ ಅದನ್ನು ನಾವು ತೋರಿಸ್ಕೊಡ್ತೀವಿ ಅವ್ರಿಗೆ ನಮಸ್ಕಾರ ನನ್ನ ಹೆಸರು ರಾಘವೇಂದ್ರ ರಾವ್ ಫೌಂಡರ್ ಅಂಡ್ ಸಿ ಆಫ್ ದ ರಾಮೇಶ್ವರಂ ಕೆಫೆ ಇವತ್ತು ನಾವಿಲ್ಲಿ ನಮ್ಮ ಲೈಫ್ ಟು ಎಸ್ಪೆಷಲಿ ಆಲ್ ಹೋಟೆಲ್ ಇಯರ್ಸ್ ಲೈಫ್ ಯು ನೋ ಲೈಕ್ ಎಸ್ಪೆಷಲಿ ದಿ ಪುಣೆ ಗ್ಯಾಸ್ ಅಂಡ್ ಟೀಮ್ ಯು ನೋ ದೇ ಮೇಡ್ ಅವರ್ ಲೈಕ್ ವೆರಿ ವೆರಿ ಸಿಂಪಲ್ ಎಸ್ಪೆಷಲಿ ಈ ವೆದರ್ಲಿ ಇದು ಬಂದು ಚಳಿಗಾಲ ನಮ್ಮ ಒಂದು ಫ್ಯೂ ಇಯರ್ಸ್ ಬ್ಯಾಕ್ ನೋಡಿದ್ರೆ ನಮ್ ಸಿಲಿಂಡರ್ ಯಾವಾಗ್ಲೂ ಪ್ರಾಬ್ಲಮ್ ನಮ್ಗೆ ಪ್ರೆಷರ್ ಇರೋದಿಲ್ಲ ವಿಲ್ ಬಿ ಹಾವಿಂಗ್ ಮಲ್ಟಿಪಲ್ ಬರ್ನರ್ಸ್ ಇರುತ್ತೆ ಸೊ ಸುಮಾರು ಇಶ್ಯೂಸ್ ಇರ್ತಾ ಇತ್ತು ಸಿಲಿಂಡರ್ ಹಾಗಾಗಿ ಗ್ಯಾಸ್ ಕೂಡ ವೇಸ್ಟೇಜ್ ಎಲ್ಲ ಆಗ್ತಾ ಇತ್ತು ಸೊ ಎಸ್ಪೆಷಲಿ ದಿ ಟೀಮ್ ಯುನೋ ದಿಸ್ ಟೀಮ್ ಪುಣೆ ಗ್ಯಾಸ್ ಅಂಡ್ ಯುನೋಸ್ ಟೀಮ್ ಅಂಡ್ ಎಸ್ಪೆಷಲಿ ಫ್ರಾಂಚೈಸಿ ಲೈಕ್ ಕಿರಣ್ ಬೈ ಅಂಡ್ ಆಲ್ ದೇ ಮೇಡ್ ಅವರ್ಟಿಲ್ ಇಸ್ ಲೈಫ್ ವೆರಿ ವೆರಿ ಸಿಂಪಲ್ ಅಂಡ್ ಈಗಿನ್ ಮತ್ತೆ ಹೊಸ ಟೆಕ್ನಾಲಜಿ ಎಲ್ಲ ಲೈಕ್ ಹಾಕೊಂಡಿದ್ದಾರೆ ಹಾವ್ ಅನ್ ಇನ್ಸ್ಟ್ರೂಮೆಂಟ್ ಡಿಡೆಕ್ಟ್ ಆಲ್ಸೋ ಸೊ ಈಗ ನೀವು ನೋಡ್ತಾ ಇರ್ಬೋದು ಸುಮಾರು ಗ್ಯಾಸ್ ಅಲ್ಲಿ ಅನಾಹುತಗಳಾಗ್ತಾ ಇದೆ ಸಿಲಿಂಡರ್ ಬಸ್ಟ್ ಆಗೋದ್ರಿಂದ ಮತ್ತೊಂದು ಇನ್ನೊಂದು ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ದೇಕ್ ವಿತ್ ಮೆನಿ ಮೆನಿ ಟೆಕ್ನಾಲಜೀಸ್ ವೇರ್ ಸ್ವಲ್ಪ ಎಲ್ಲಾದ್ರೂ ಲೀಕ್ ಆದ್ರೂ ಅಲಾರ್ಮ್ ವಿಲ್ ಬಿ ಅಂಡ್ ಯಾವ ಅದು ಯಾವ ಜಾಗದಲ್ಲಿ ಬೀಪ್ ಆಗ್ತಾ ಇದೆ ಯಾವ ಜಾಗದಲ್ಲಿ ಲೀಕ್ ಆಗ್ತಾ ಇದೆ ಅದು ಗೊತ್ತಾಗುತ್ತೆ ನಮಗೆ ಸೊ ದಟ್ ನೋ ದೇಂಗ್ ದೇ ಆರ್ ಟೇಕಿಂಗ್ ಕೇರ್ ಆಫ್ ಅಸ್ ವೆರಿ ವೆಲ್ ಸೊ ವಿ ಶುಡ್ ಬಿ ವಿಫುಲ್ ಟು ದೆಮ್ ಅಂಡ್ ಐ ನೋ ಅಂಡ್ ಐ ವೆರಿ ಗ್ಲಾಡ್ ದಟ್ ನೋ ವಿ ಹಾವ್ ಎಕ್ಸ್ಪೀರಿಯೆನ್ಸ್ ಸೆಂಟರ್ ಓವರ್ ಹಿಯರ್ ಪ್ರತಿಯೊಬ್ಬ ಹೋಟೆಲ್ಯರ್ಸ್ ನಾವು ಇಲ್ಲಿ ಬಂದು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು ನೋಡ್ಬೋದು ಹೊಸ ಹೊಸ ಟೆಕ್ನಾಲಜಿ ಯಾವ ತರ ನಾವು ಯೂಸ್ ಮಾಡ್ಕೊಳ್ಬೇಕು ಅಂತ ಅಂಡ್ ದೇ ಆರ್ ವಂಡರ್ಫುಲ್ ಸಿಸ್ಟಮ್ ವಿ ಹ್ಯಾವ್ ತುಂಬಾನೇ ಈಗ ನೋಡಿ ಮರ್ಲ್ ಮರ್ಲ್ ನೋಡಿದ್ರೆ ಒಂದೆರಡು ಕೆ ಕೆಜಿ ಮೂರ್ ಕೆಜಿ ಯಾವಾಗ್ಲೂ ವೇಸ್ಟೇಜ್ ಅಲ್ಲಿ ಇರ್ತಾ ಇತ್ತು ಅದು ನಾವೆಲ್ಲ ಹಳೆ ಟ್ರೆಡಿಷನ್ ಏನಪ್ಪಾ ಅಂದ್ರೆ ಬಿಸಿನೀರ್ ಹಾಕಿ ಹಾಕಿ ನಾವು ಖಾಲಿ ಮಾಡ್ತಾ ಇದ್ವಿ ಹೀಗೆ ಈಗ ಹೊಸ ವಿ ಓಟ್ ಆಗಲಿ ವಾಟ್ ಸಿಸ್ಟಮ್ ವಿ ಹ್ಯಾವ್ ಸೊ ಆಲ್ ದಿಸ್ ನೋ ಲೈಕ್ ಒಂಚೂರು ವೇಸ್ಟೇಜಸ್ ಇಲ್ಲ ನಮ್ಗೆ ಸೊ ಹಾಗಾಗಿ ನಾವು ಅಲ್ಲೂ ಸೇವ್ ಮಾಡ್ತಾ ಇರಿ ಇನ್ನೊಂದು ಏನಂದ್ರೆ ನಮಗೆ ಪ್ರೆಷರ್ ಯೂನಿಫಾರ್ಮ್ ಆಗಿ ಸಿಗುತ್ತೆ ಎಲ್ಲ ಬರ್ನರ್ಸ್ ಎಲ್ಲ ಸೊ ಹಾಗಾಗಿ ನಮ್ಮ ಅಡಿಗೆನು ಬೇಗ ಮಾಡ್ಬೋದು ನಾವು ಸೊ ದೇರ್ ಆರ್ ಸೋ ಮೆನಿ ಏನೋ ಥಿಂಗ್ಸ್ ಇವ್ರಿಂದ ನಮ್ಗೆ ಹೆಲ್ಪ್ ಆಗ್ತಾ ಇದೆ ಅಂಡ್ ಮೋರ್ ಓವರ್ ಏನೋ ಪ್ರಾಡಕ್ಟ್ ಅಲ್ದೇ ಸರ್ವಿಸ್ ಕೊಡ್ತಾರಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಅಟ್ ಎನಿ ಪಾಯಿಂಟ್ ಆಫ್ ಟೈಮ್ ಎಮರ್ಜೆನ್ಸಿ ಯಾವಾಗ್ಲೂ ಇದ್ರು ನಮ್ದೆಲ್ಲ ಇಪ್ಪತ್ನಾಲ್ಕು ಗಂಟೆ ರನ್ ಮಾಡ್ತಾ ಇರ್ತಿ ನಮ್ ಕೆಫೆಸ್ ಎಲ್ಲ ಯಾವಾಗ್ಲೂ ಏನ್ ಎಮರ್ಜೆನ್ಸಿ ಬಂದ್ ನಮ್ಗೆ ಹೆಲ್ಪ್ ಮಾಡ್ತಾರೆ ಅವರು ಸೊ ದೇ ಆರ್ ದೇರ್ ಫಾರ್ ಅಸ್ ಸೊ ಐ ಆಮ್ ವೆರಿ ಹ್ಯಾಪಿ ಟು ಬಿ ಪಾರ್ಟ್ ಆಫ್ ದಿಸ್ ಡೇ ನಾನ್ ಬೇರೆ ಇವತ್ತು ಏನೇನೋ ಶೆಡ್ಯೂಲ್ ಇತ್ತು ಇವರು ಓಪನ್ ಮಾಡ್ತಾರೆ ಅದೆಲ್ಲ ಕ್ಯಾನ್ಸಲ್ ಮಾಡಿ ನಮ್ದು ಹೈದರಾಬಾದ್ ಅಲ್ಲಿ ಕ್ಲೋಡ್ ಕಿಚನ್ ಓಪನಿಂಗ್ ಇದೆ ಇವತ್ತು ಸೊ ವಿ ಪೋಸ್ಟ್ ಪೋನ್ ಇಟ್ ಟು ಟುಮಾರೋ ಎಲ್ಲ ಕ್ಯಾನ್ಸಲ್ ಮಾಡಿ ಯುನೋ ಲೈಕ್ ಐ ಆಮ್ ಹ್ಯಾಪಿ ದಟ್ ಟೈಮ್ ಯು ಹಿಯರ್ ಅಂಡ್ ಥ್ಯಾಂಕ್ ಯು ಸೋ ಮಚ್ಮ್ ಆಫ್ ಗ್ಯಾಸ್ ಬೈ ಬೆಸ್ಟ್ ಹೇಳ್ತಾ ಸೊ ಲೈಕ್ ಯು ಇನ್ನ ಮುಂದ ಇನ್ನೂ ಹೆಚ್ಚಿಗೆ ಏನಾದರು ಹೊಸ ಹೊಸ ಇನ್ವೇಷನ್ಸ್ ತರ್ತಾ ಇರಬಹುದು ನೀವು ಪ್ರಯತ್ನ ಪಡ್ತಾ ಇದೀರಾ ಟು ಹೆಲ್ಪ್ ಯುಡ್ ಸಪೋರ್ಟ್ ಸೋ ಮಚ್